ಹೊಸತನವಾದ ಬೆಳಕಿಗೆ ತರುವ ನಿಟ್ಟಿನಲ್ಲಿ TV 10 channel ಸಾಹಿತಿಗಳಿಗೆ ಸಂದರ್ಶನ ಮಾಡುವ ಮೂಲಕ ಇಂದಿನ ಯುವಕರಿಗೆ ಸಾಹಿತ್ಯದ ಪ್ರೇಮ ಹಾಗೂ ಅಭಿರುಚಿ ಬೆಳೆಸುವ ಕಾರ್ಯ ಮಾಡುತ್ತಿದೆ. ಇಂದಿನ ಯುವಕ ಯುವತಿಯರಲ್ಲಿ ಸಾಹಿತ್ಯದ ಪ್ರೇಮ ಕಡಿಮೆ ಆಗುತ್ತದೆ. ಇಂಥ ಸಾಹಿತ್ಯವನ್ನು ಬೆಳೆಸುವ ನಿಟ್ಟಿನಲ್ಲಿ ನಾವು ಸಹ ಪ್ರಯತ್ನ ಸಹ ಮಾಡಲಾಗುತ್ತೇವೆ. ಈಗ ನಮ್ಮೊಂದಿಗೆ ಏನು ಒಂದು ಡಾಕ್ಟರ್ ಪ್ರಕಾಶ್ ಖಾಡೆ ಅವರು ನಮ್ಮೊಂದಿಗಿದ್ದಾರೆ. ಅವರು ಖ್ಯಾತ ಸಾಹಿತಿಗಳು. ಅವರು ಸಾಕಷ್ಟು ಕತೆ, ಕವನ ಸಂಕಲನ ಹಾಗೂ ಕಾದಂಬರಿ ಸಹ ಬರೆದಿದ್ದಾರೆ. ಬನ್ನಿ, ಈಗ ಅವರು ನಮ್ಮೊಂದಿಗಿದ್ದಾರೆ, ಅವರೊಂದಿಗೆ. ಸರ್, ಈಗ ಇತ್ತೀಚಿನ ದಿನಮಾನದಲ್ಲಿ ಸಾಹಿತ್ಯ ಯುವಕರಲ್ಲಿ ಕಡಿಮೆ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನೀವು ಏನು ಮಾಡ್ಬೇಕಂತ ಬಯಸ್ತೀರಿ?
ಸರ್ ನಮಸ್ಕಾರ. ಮೊದಲಾಗಿ ತಮಗೆ ನಮ್ಮ ಕನ್ನಡ ಮಾಧ್ಯಮ ಕ್ಷೇತ್ರದಲ್ಲಿ ಭಾಳ ಒಳ್ಳೆಯ ಹೆಸರುವಂಥ ಆನಂದ್ ಅಲಮನ್ ಸರ್ ಅವರಿಗೆ ನಾವು ಮೊದಲೇದಾಗಿ ಧನ್ಯವಾದ ಅರ್ಪಿಸುತ್ತಾ, ಭಾಳ ಮುಖ್ಯವಾಗಿ ತಮ್ಮ ಚಾನಲ್ ಮೂಲಕ ಇವತ್ತು ಯುವಕರಲ್ಲಿ ಸಾಹಿತ್ಯದ ಅಭಿರುಚಿಯನ್ನು ಯಾವ ರೀತಿ ಮೂಡಿಸಬೇಕು ಮತ್ತು ನಿಜವಾಗಿ ಸಾಹಿತ್ಯವನ್ನು ಯುವಕರು ಓದಿ ಆ ಮೂಲಕ ಅವರು ಯಾವ ರೀತಿ ಪರಿವರ್ತನೆ ಹೊಂದಬೇಕು ಅನ್ನೋ ದಿಶೆ ಒಳಗೆ ತಮ್ಮ ಒಳ್ಳೆಯ ಪ್ರಶ್ನೆಯನ್ನು ತಾವು ಕೇಳಿದ್ದೀರಿ. ಒಂದು, ಯುವಕರಲ್ಲಿ ಸಾಹಿತ್ಯದ ಆಸಕ್ತಿಯನ್ನು ಮೂಡಿಸುವ ಮೊದಲು ಏನಾಗಬೇಕಂದ್ರೆ ತನ್ನ ಭಾಷೆಯ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂಥದ್ದು. ಯಾವುದೇ ಒಬ್ಬ ಯುವಕ, ಒಬ್ಬ ವಿದ್ಯಾರ್ಥಿ ತನ್ನ ಭಾಷೆಯಲ್ಲಿರುವಂಥ ಭಾಷೆಯ ಅಸ್ಮಿತೆಯನ್ನು ಅರ್ಥ ಮಾಡ್ಕೋಬೇಕು. ಅಂದ್ರೆ ಭಾಷೆಯಲ್ಲಿರುವಂಥ ಶಕ್ತಿ ಸತ್ವವನ್ನು ಅರ್ಥ ಮಾಡ್ಕೋಬೇಕು. ಹಾಗಾದ್ರೆ ಈ ಭಾಷೆಯಲ್ಲಿರುವಂಥ ಶಕ್ತಿ ಸತ್ವ ಅದರ ಅಸ್ಮಿತೆಯನ್ನು ಯಾರು ಹೇಳ್ಕೊಡ್ಬೇಕು? ನಮ್ಮ ಹೈಸ್ಕೂಲು ಹೊತ್ತಿಗೆ ಬಂದಂಥ ವಿದ್ಯಾರ್ಥಿ ಒಂದು ರೀತಿಯಿಂದ ತಾನೇ ಓದಿ ತಾನೇ ಅರ್ಥೈಸ್ಕೊಳ್ಳುವಂಥ ಮಟ್ಟಕ್ಕೆ ಬಂದಿರ್ತಾನೆ ರೀ. ಆ ಕಾರಣದಲ್ಲಿ ಹೈಸ್ಕೂಲಲ್ಲಿರುವಂಥ ಕನ್ನಡ ಅಧ್ಯಾಪಕರು, ಕಾಲೇಜಿನಲ್ಲಿರುವಂಥ ಕನ್ನಡ ಅಧ್ಯಾಪಕರು, ವಿಶ್ವವಿದ್ಯಾಲಯದಲ್ಲಿರುವಂಥ ಕನ್ನಡ ಪ್ರಾಧ್ಯಾಪಕರು ಮೊಟ್ಟ ಮೊದಲೇ ಬಾರಿಗೆ ತಮ್ಮ ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯದ ಆಸಕ್ತಿಯನ್ನು ಮೂಡಿಸುವ ಕಾರಣಕ್ಕಾಗಿ ಅವರು ಆ ಕನ್ನಡ ಭಾಷೆಯ ಸತ್ವ ಸೌಂದರ್ಯನ ಹೇಳಬೇಕು. ಎಲ್ಲಿ ಸಿಗುತ್ತೆ ಕನ್ನಡ ಭಾಷೆಯ ಸತ್ವ ಸೌಂದರ್ಯ? ದೇಶೀಯ ಮೂಲವನ್ನು ಹುಡುಕ್ಬೇಕು ನಾವು. ಕನ್ನಡ ಭಾಷೆಯ ದೇಶೀಯ ಮೂಲದಲ್ಲಿ ಜಾನಪದ ಅದ ರೀ, ವಚನ ಅದ, ತ್ರಿಪದಿ ಅದ, ಗೀಗಿ ಪದಗಳದಾವು, ಲಾವಣಿ ಪದಗಳದಾವು, ತತ್ವ ಪದಗಳದಾವು, ಅನುಭವ ಪದಗಳದಾವು. ಈ ಪದಗಳ ಒಳಗಡೆ ಕನ್ನಡದ ಸತ್ವ ಏನಿದೆ ಅದನ್ನು ಭಾಳ ಸರಳವಾಗಿ ಸುಲಭವಾಗಿ ನಮ್ಮ ಮಕ್ಕಳಿಗೆ ಆಸಕ್ತಿ ಮೂಡೋದಿಲ್ಲ.
ಸರ್, ಈಗ ನೀವು ಇಲ್ಲಿವರೆಗೂ ಸಾಹಿತಿ ಆಗಿಂದ ನಿಂತರು ಎಷ್ಟು ಪುಸ್ತಕಗಳು ಬರೆದಿರಿ ಮತ್ತು ಅದರಲ್ಲಿ ಯಾವ ಪುಸ್ತಕಗಳು ನಿಮ್ಗೆ ಅತಿ ಹೆಚ್ಚು ಇಷ್ಟ ಆಗಿದ್ದು?
ಹಾಂ ಹಾಂ ಇದು ಭಾಳ ಸಂತೋಷದ ಒಂದು ಸಬ್ಜೆಕ್ಟ್ ವಿಷಯ ಅಂತೇಳಿ ನಾನು ಭಾಳ ಇಷ್ಟ ಪ್ರಶ್ನೆ ಅನ್ಕಿತ. ಯಾಕಂದರೆ ನಾನು ನನ್ನ ಈವರೆಗಿನ ಸಾಹಿತ್ಯ ಒಳಗಡೆ ಅಂದರೆ ವಿದ್ಯಾರ್ಥಿ ದಶೆಯಲ್ಲೇ ಸಾಹಿತ್ಯದ ಬರವಣಿಗೆಯನ್ನು ಮತ್ತು ಪುಸ್ತಕ ಪ್ರಕಟಣೆಯನ್ನು ಮಾಡಿಕೊಂಡು ಬಂದಂಥವು ನಾನು. ಈವರೆಗೆ ಸುಮಾರು 51 ಕೃತಿಗಳು ಪ್ರಕಟವಾಗಿವೆ. ಅಂದರೆ 51 ಕೃತಿಗಳ ಒಳಗಡೆ ಕತೆ, ಕವಿತೆ, ನಾಟಕ, ವಿಮರ್ಶೆ, ಜಾನಪದ, ಸಂಶೋಧನೆ, ಜೀವನ ಚರಿತ್ರೆ, ಈ ಮತ್ತು ಸಂಪಾದನೆ, ಈ ಎಲ್ಲ ಸಾಹಿತ್ಯದ ಪ್ರಕಾರಗಳಲ್ಲೂ ಸಹಿತ ನನ್ನ ಕೃತಿಗಳು ಪ್ರಕಟವಾಗಿವೆ ಅನ್ನುವಂಥದ್ದು. ಆರಂಭ ಕಾಲದಲ್ಲೇ ನಾನು 1986 ಒಳಗಡೆ ವಿದ್ಯಾರ್ಥಿ ದಿಶೆಯಲ್ಲೇ ಈ ನಾಡಿನ 150 ಜನ ಕವಿಗಳ ಕವಿತೆಗಳನ್ನು ಒಳಗೊಂಡಂಥ ಗೀತ ಚಿಗಿತ ಅನ್ನುವಂಥ ಪುಸ್ತಕವನ್ನು ಇಳಕಲ್ ಕಾಲೇಜಿನಲ್ಲಿ ಓದುವಂಥ ಸಂದರ್ಭದಲ್ಲಿ ನಮ್ಮ ನೀಲ್ಕಂಠ ಕಾಳಗಿ ಅವರು ಮತ್ತು ಮಾಂತೇಶ್ ಗೋರ್ಜಾಳ ಹೀಗೆಲ್ಲ ಕವಿ ಬಳಗ ಇಟ್ಕೊಂಡು ಆವತ್ತಿಗೆ ವಿಶ್ವನಾಥ ಅಂಶ ಕುರ್ತಮಠ ಅವರು ಆ ಕೃತಿಯನ್ನು ಆ ಕಾಲಕ್ಕೆ ಪ್ರಕಾಶನ ಮಾಡಿದರು.
ಅವಾಗೆಲ್ಲ ಸರ್ ಸಾಹಿತ್ಯಿಕವಾಗಿ ಭಾಳ ಸಾಕಷ್ಟು ಬೆಳೆದಿತ್ತು.
ಹೌದು ಹೌದು ಸರ್, ಹೌದು.
ಸಾಹಿತ್ಯದ ಬಗ್ಗೆ ಹೆಚ್ಚು ಇವತ್ತಿತ್ತು, ಯಾಕಂದ್ರೆ ಅವಾಗೆಲ್ಲ ಮೊಬೈಲ್ ಇದ್ದಲ್ಲ, ಏನಿಲ್ಲ.
ಹೌದು ಹೌದು ಹೌದು. ಒಂದು ನಾವು ಒಂದು ಈ ಸಮಯ ಏನಿತ್ತಲ್ಲ, ಓದು ಮತ್ತು ಬರವಣಿಗೆ ಸಮಯ ಭಾಳ ಸಿಗ್ತಾ ಇತ್ತು ಅನ್ನುವಂಥದ್ದು.
ಅವಾಗ ನಿಮಗೆ ಏನು ಅನಿಸ್ತೈತೆ ಆ ದೇಶದಲ್ಲಿ ಏನು ಅನಿಸ್ತಾ ಇತ್ತು?
ಆ ಕಾರಣಕ್ಕಾಗಿ ನಾನು ವಿದ್ಯಾರ್ಥಿ ದಶೆಯಲ್ಲಿ ತಂದಂಥ ಪುಸ್ತಕ ನನಗೊಂದು ಸ್ಫೂರ್ತಿ ಆಯಿತು. ಮುಂದೆ ಒಂದು ನಾಟಕ ಬರೆದೆ, ತೂಕದವರು ಅಂತೇಳಿ. ನಾನು ಕಾಲೇಜು ಉಪನ್ಯಾಸಕನಾಗಿ ಕೆಲಸ ಮಾಡ್ತಾಯಿದ್ದೆ ಚಂದ್ರಗಿ ಒಂದು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ. ಆ ನಂತರ ಇಲ್ಲಿ ಬಾಗಲಕೋಟೆಗೆ ಬಂದಾಗ 1996ಕ್ಕೆ ಬಂದಾಗ ನನ್ನ ಪ್ರೀತಿ ಬಟ್ಟಲು ಅನ್ನೋಂಥ ಒಂದು ಕವನ ಸಂಕಲನ ಬಂತು. ಆ ಪ್ರೀತಿ ಬಟ್ಟಲು ಕವನ ಸಂಕಲನ ಒಂದು ಆ ಕಾಲದ ಕವಿತೆಗಳು, ನಾನು MA ಓದುವಂಥ ಸಂದರ್ಭ ಬರೆದಂಥ ಕವಿತೆಗಳಿದ್ದವು ರೀ. ಈ ಪ್ರಕ್ರಿಯೆ ಮುಂದುವರಿಯುವಂಥ ನಾನು PhD ಮಾಡಬೇಕಾಯಿತು. ಕನ್ನಡ ವಿಶ್ವವಿದ್ಯಾಲಯ ಹಂಪಿಯಲ್ಲಿ ನವೋದಯ ಕಾವ್ಯದ ಮೇಲೆ ಜಾನಪದ ಪ್ರಭಾವ ಕುರಿತಾಗಿ PhD ಮಾಡಿದೆ. ಅದು PhD ಮಹಾಪ್ರಬಂಧ ಸಹಿತ ಪ್ರಕಟ ಆಯಿತು. ಭಾಳ ಮುಖ್ಯವಾಗಿ ಜಾನಪದದಲ್ಲಿ ನಾನು ಅನೇಕ ನನ್ನ ಕೃತಿಗಳು ಬಂದುವಂಥದ್ದು. ಭಾಳ ದೊಡ್ಡ ಆಸಕ್ತಿ ನನ್ನ ಜಾನಪದ.
ನಿಮಗೆ ಹೆಚ್ಚು ಇಂಟ್ರೆಸ್ಟ್ ಇರೋದು ಇದು ಅಂದ್ರೆ ಜಾನಪದ. ಆ ಜಾನಪದ ಸಾಕಷ್ಟು ಬುದ್ಧ ಪುಸ್ತಕಗಳು ಬರೆದಿದ್ದಾರೆ.
ಜಾನಪದ ಅದು ಯಾಕೆ ಜಾನಪದ? ಹೌದು ಹೌದು. ಯಾಕಂದರೆ ನಮ್ಮ ತಂದೆಯವರು GB Khade ಅಂತೇಳಿ, ಅವರು ತಮ್ಮ 77ನೇ ವಯಸ್ಸಿನಲ್ಲಿ ತೀರ್ಕೊಂಡ್ರು. ನಮ್ಮೂರು ಜಮಖಂಡಿ ತಾಲೂಕಿನ ತೊದಲಬಾಗಿ ಗ್ರಾಮದ ಪರಿಸರ ಅಂತಂದರೆ ಜಾನಪದ ಗುಡ್ಡೆಲ್ಲ ಹೀನಾಗುವಂತಿರುವಂಥ ಜಾನಪದ ಅದು. ಅವರು ಆ ಭಾಗದಲ್ಲಿ ಈ ತಾಯಂದಿರು ಹಾಡುತ್ತಿರುವಂಥ ಬೀಸುಕಲ್ಲಿನ ಪದಗಳನ್ನು, ಜೋಗುಳ ಪದಗಳನ್ನು ಸಂಗ್ರಹ ಮಾಡಿದರು. ರೈತಾಪಿ ಜನರು ಲಾವಣಿಕಾರ ಹಾಡುವಂಥ ಗೀಗಿ ಪದಗಳನ್ನು, ಲಾವಣಿ ಪದಗಳನ್ನು ಸಂಗ್ರಹ ಮಾಡಿ ಕಾಡು ಹೂಗಳು ಅಂತ ಪುಸ್ತಕ ಪ್ರಕಟ ಮಾಡಿದರು. ಮತ್ತು ಜನಪದ ಹೇಳುತ್ತ ಕಥೆಗಳನ್ನು ಸಂಗ್ರಹ ಮಾಡಿದರು. ಅದು ಬೆಳವಲ್ಲ ಬೆಳಕು ಅಂತೇಳಿ ಕನ್ನಡ ಸಾಹಿತ್ಯ ಪರಿಷತ್ನ ಪ್ರಿಂಟ್ ಆಯಿತು. ಕಾಡುಗಳು ಮೈಸೂರು ವಿಶ್ವವಿದ್ಯಾಲಯ ಪ್ರಿಂಟ್ ಆಯಿತು. ನಮ್ಮ ತಂದೆಯವರ ಜಾನಪದ ಸಾಹಿತ್ಯದ ಸಂಗ್ರಹಣೆ ಆಸಕ್ತಿ ಕಾರಣಕ್ಕಾಗಿ ನಾನು ಏನು ಮಾಡಿದೆ ಅಂದರೆ, ನಾನು ಕೃಷ್ಣಾ ತೀರದ ಜನಪದ ಒಗಟು ಪುಸ್ತಕ ಬಂತಲ್ಲ, ಅಂದರೆ ಹಳೆ ದಂಡೆಯಲ್ಲಿರುವಂಥ ಜನಪದ ಒಗಟುಗಳು ಸಂಗ್ರಹ ಮಾಡಿದೆ. ಆಮೇಲೆ ಭಾಳ ಮುಖ್ಯವಾಗಿ ಈ ನೆಲಮೂಲ ಸಂಸ್ಕೃತ ಪುಸ್ತಕ ಬಂತು ನನಗೆ. ಅಂದರೆ ಜನಪದರ ಆಟಗಳು ಅದಾವಲ್ಲ ರೀ, ಜನಪದ ಆಟಗಳು, ಜನಪದ ಹಬ್ಬಗಳು, ಜನಪದರ ಆಚರಣೆಗಳು, ಜನಪದರ ಅಡುಗೆ, ಜನಪದರ ಉಡುಗೆ, ಜನಪದ ನೃತ್ಯ, ಜನಪದ ಸಂಗೀತ, ಈ ಒಟ್ಟು ಜನಪದ ವೈದ್ಯ, ಈ ಒಟ್ಟು ಜಾನಪದನ ಇಟ್ಟುಕೊಂಡು ಅನೇಕ ಲೇಖನಗಳನ್ನು ಪತ್ರಿಕೆಗಳಲ್ಲಿ ಬರೆದುಕೊಂಡು ಬಂದೆ. ಅದು ನೆಲಮೂಲ ಸಂಸ್ಕೃತಿ ಅಂತ ಬಂತು. ಜಾನಪದ ಹೆಬ್ಬಾಗುಲು ಅಂತ ಒಂದು ಕೃತಿ ಬಂತು. ಆಮೇಲೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಯಾಗಿ ಕೆಲಸ ಮಾಡುವಂಥ ಸಂದರ್ಭ ಒಳಗಡೆ SG ಕೋಟೆ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. ಅವರು ನಮಗೆ ಎರಡು ಕೃತಿಗಳನ್ನ, ಜಾನಪದ ಕೃತಿಗಳನ್ನು ಸಂಪಾದನೆ ಮಾಡಲಿಕ್ಕೆ ಅವಕಾಶ ಕೊಟ್ಟರು. ಒಂದು ಜಾನಪದ ಲೋಕಾತ್ ಬಂತು, ಆಮೇಲೆ ಇನ್ನೊಂದು ಬಾಗಲಕೋಟೆ ಜಿಲ್ಲೆ ಜನಪದ ಹಾಡುಗಳ ಹತ್ರ ಬಂತು. ಅಂದರೆ ಈ ರೀತಿ ನನ್ನ ಜಾನಪದ ಸಂಶೋಧನೆಯೂ ಜಾನಪದವಾಗಿತ್ತು ಅನ್ನೋಂಥದ್ದು, ಸಂಗ್ರಹ ಕಾರ್ಯವೂ ಜಾನಪದವಾಗಿತ್ತು ಅನ್ನೋದು, ಮತ್ತು ವಿಮರ್ಶೆ ಮತ್ತು ಜಾನಪದ ಆಚರಣೆ ಬಗ್ಗೆ ಬರೆಯುವಂಥದ್ದು ಈ ನಿಯಮಿತವಾಗಿ ಜಾನಪದ ಆಸಕ್ತಿ ಉಂಟಾಗಿ ಅನೇಕ ಕೃತಿಗಳು ಬಂದವನಂಥದ್ದು ರೀ.
ಜಾನಪದ ಕಲೆಗಿಂತ ಹೆಚ್ಚು ಆಸಕ್ತಿ ಇನ್ನೊಂದು ನಿಮಗೆ ಸಾಹಿತ್ಯವಾಗಿ ಮತ್ತು ಈ ಕತೆ ಬರೆಯೋದು.
ಹ್ಞೂ, ಹಾಂ.
ಜಾನಪದದಲ್ಲೂ ಸಾಕಷ್ಟು ಬುಕ್ ಬರೆದಿರಿ.
ಹೌದು ಹೌದು ಹೌದು.
ಈ ಕಥೆಯಲ್ಲಿನೂ ಬರೆದಿದ್ದಲ್ಲ, ಅದು ಯಾವ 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 ಕತೆ ಬಗ್ಗೆ ಬರೆದಿರಿ?
ಅಂದರೆ ನನಗೆ ಏನೈತೆ ಅಂದ್ರೆ ಒಂದು ಸೃಜನಶೀಲ ಬರವಣಿಗೆ. ಈ ನಮ್ಮ ಸಾಹಿತ್ಯೊಳಗೆ ಎರಡು ಪ್ರಕಾರದಾವ ರೀ. ಒಂದು ಸೃಜನಶೀಲ ಸಾಹಿತ್ಯ, ಸೃಷ್ಟಿಶೀಲ ಸಾಹಿತ್ಯ ಅಂತ ಕರಿತೀವಿ ರೀ. ಸೃಷ್ಟಿಶೀಲ ಸಾಹಿತ್ಯ ಅಂದರೆ ಈ ವಿಮರ್ಶೆ, ಜಾನಪದ ಸಂಶೋಧನೆ, ಪ್ರವಾಸ ಸಾಹಿತ್ಯ ಇವನ್ನೆಲ್ಲ ಬರಿಬೋದು ರೀ. ಆದರೆ ಸೃಜನಶೀಲ ಸಾಹಿತ್ಯ ಅನ್ನೋದು ಕತೆ, ಕವಿತೆ, ನಾಟಕ, ಕಾದಂಬರಿ.
ಇದು ಎಲ್ಲ ಸಾಹಿತಿಗಳಿಗೂ ಬರಲ್ಲ ಅನ್ಸುತ್ತೆ, ಹೌದಲ್ಲ?
ಹೌದು, ಎಲ್ಲ ಯಾರು ನಿಜ ಸಾಹಿತ್ಯ ಅಂದರೆ ನಾವು ಯಾರು ಕರೆಸ್ಕೊಳ್ತೀವಿ ಅಂದರೆ ನಮ್ಮ ಕತೆಗಳು 1000 ವರ್ಷಗಳ ಕಾಲ ಉಳಿತಾರೆ.
ಹಾಂ ಹಾಂ ಹಾಂ.
ವಿಮರ್ಶೆ ಅವತ್ತೇ ಹುಟ್ಟಿ ಅವತ್ತೇ ಇದು ಆಗ್ಬೋದು, ಆದರೆ ಕತೆ, ಕಾದಂಬರಿ, ನಾಟಕ ಉಳಿತಾವೆ.
ಆದ್ರೆ ಕತೆ ಬರಲ್ಲ.
ಆ ಕಾರಣಕ್ಕಾಗಿ ನಾನು ಏನು ಮಾಡಿದೆ ಅಂದರೆ, ಈಗ ನಾನು ಎರಡು ಕಥಾ ಸಂಕಲನ ಬಂದರು.
ಈಗ ಎಷ್ಟು ಕತೆಗಳು ನೀವು ಬರೆದಿರಿ?
ಒಂದು ಚೆಲುವಿ ಚಂದ್ರ ಅಂತ ಹೇಳಿ ಇದರಲ್ಲಿ 10 ಕತೆಗಳು ಇರುವಂಥ ಒಂದು ಕಥಾ ಸಂಕಲನ ಬಂತು.
ಹೌದೇನ್ರಿ?
ಆಮೇಲೆ ಇದು 2021ರಲ್ಲಿ ಪ್ರಕಟ ಆಯ್ತು.
ಇದು ಇತ್ತೀಚೆಗೆ ಎಷ್ಟ ನೀವು ಇದು ಮಾಡಿರಿ?
ಹಾಂ ಹೌದು. ಆನಂತರ 23ರಲ್ಲಿ ಕಳೆದ ವರ್ಷ ಬಂತು ಬಾಳಕುನ ಪುರಾಣ ಅಂತೇಳಿ.
ಹಾಂ.
ಇದು ಕಥಾ ಸಂಕಲನ ಎರಡನೇದು.
ಆದರೆ ಹೆಚ್ಚು ಹೆಸರು ತಂದ್ರೆ ನಿಮಗೆ ಬಾಳ್ಕೊನ ಪುರಾಣನ ಅನ್ಸುತ್ತೆ.
ಬಾಳಕುನ ಪುರಾಣ ಹೆಚ್ಚು ಹೆಸರು ತಂತು ಅನ್ನುವಂಥದ್ದು.
ಹಾಂ, ಹೌದು ಸರ್, ಅದ.
ಇಲ್ಲಿ ಚೆಲುವಿ ಚಂದ್ರ ಮತ್ತು ಬಾಳಕುನ ಪುರಾಣ ಕಥೆಗಳೆಲ್ಲ ಇವತ್ತು ನಮ್ಮ ಗಣ್ಯ ಪತ್ರಿಕೆಗಳಲ್ಲಿ ನಾಡಿನ ಸುಧಾ, ಪ್ರಜಾವಾಣಿ, ಮಯೂರ, ತರಂಗ, ಕರ್ಮವೀರ ಎಲ್ಲ ಕಡೆ ಪ್ರಕಟವಾಗಿ ಅನ್ನುವಂಥದ್ದು ರೀ.
ಹಾಂ. ಈ ಈ ಪುಸ್ತಕದಲ್ಲಿ ಪ್ರಮುಖವಾಗಿ ಏನು ಕತೆ ಬಿಂಬಿಸಿರಿ ಸರ್?
ಹಾಂ, ಎಸ್, ಭಾಳ ಒಳ್ಳೆ ಪ್ರಶ್ನೆ ಇದು. ಯಾಕಂದರೆ ನನ್ನ ಕತೆಗಳ ಮೂಲ ದ್ರವ್ಯ ಏನಂದರೆ ಗ್ರಾಮೀಣ ಸಂವೇದನೆ. ಅಂದ್ರೆ ನಾನು ಬೆಳೆದಂಥ ಪರಿಸರ, ನಾನು ದೊಡ್ಡವನಾದ ಮೇಲೆ ಬೆಳೆದಂಥ ಪರಿಸರ, ಈ ಎಲ್ಲ ನಾನು ನೋಡ್ರಿ ಬಾಲ್ಯವನ್ನು ಜಮಖಂಡಿ ತಾಲೂಕು ತೊದಲಬಾಗಿಯಲ್ಲಿ ಕಳೆದೆ, ನನ್ನ ಯೌವನವನ್ನು ಬಾದಾಮಿ ತಾಲೂಕು ಕೆರೂರದಲ್ಲಿ ಕಳೆದೆ, ಮುಂದೆ ಪ್ರೌಢತೆಯನ್ನು ನಾನು ಏನು ಮಾಡಿದೆ ಅಂದರೆ ಇಲ್ಕಲ್ದಲ್ಲಿ ಕಳೆದೆ. ಹೀಗಾಗಿ ಬೇರೆ ಬೇರೆ ಸಂದರ್ಭ ಕಳೆಯುವಂಥ ಸಂದರ್ಭ ಆ ಪ್ರದೇಶದ ಭಾಷೆ, ಸಂಸ್ಕೃತಿ, ಆಚರಣೆಗಳು, ಅಲ್ಲಿಯ ಪಾತ್ರಗಳು, ಅಲ್ಲಿಯ ಸನ್ನಿವೇಶಗಳು, ಅಲ್ಲಿಯ ಪರಿಸರ ನನ್ನ ಕತೆಗಳಿಗೆ ಮೂಲ ದ್ರವ್ಯ ಆಗಿತ್ತು ಅನ್ನುವಂಥದ್ದು. ಇಲ್ಲಿ ಬಾಳಕುನ ಪುರಾಣ ಅಂತ ಕತೆ ನಮ್ಮ ಜಮಖಂಡಿ ಭಾಗದಲ್ಲಿ ನಡೆಯುವಂಥ ಕತೆ ಆಗಿತ್ತು ಅನ್ನೋದು. ಜಮಖಂಡಿ ಈ ಇಲ್ಲಿಂದ ಮೇಲೆ ಶಬ್ದ ಇರುವಂಥ ಕತೆ ಬರ್ತಾ, ಸದ್ಯಕ್ಕಿದು ಜಮಖಂಡಿ ಸಂತದ ಕತೆ ಬರ್ತಾ, ಆಮೇಲೆ ಒಂದು ಬುದ್ಧಪ್ರಿಯ ಶಾಂತಿದ ಕತೆ ಬರ್ತಾ, ಅದು ಬದಾಮಿ ಪರಿಸರಲ್ಲಿ ನಡೆಯುವಂಥ ಕತೆ ಬರ್ತಾ. ಹೀಗಾಗಿ ನನ್ನ ಕತೆಗಳ ಮೂಲ ದ್ರವ್ಯ ಏನಂದ್ರೆ ಉತ್ತರ ಕರ್ನಾಟಕದ ಈ ಭಾಗದಲ್ಲ, ಈ ಜಮಖಂಡಿ ಬಾಗಲಕೋಟೆ ಜಿಲ್ಲೆಯ ಪರಿಸರದಲ್ಲಿರುವಂಥ ಭಾಷಿಕ ಸೌಂದರ್ಯದಲ್ಲ, ಆ ಭಾಷಿಕ ಸೌಂದರ್ಯನ ಜನರಾಡುವ ಮಾತಿನಂತೆಯೇ ಇಲ್ಲಿಯ ಸಂಭಾಷಣೆಗಳನ್ನು ಕಟ್ಟಿಕೊಟ್ಟೇನು. ಮತ್ತು ಇಲ್ಲಿ ಆಚರಣೆಗಳು ಅದಾವ. ಇಲ್ಲಿ ದುರ್ಗಮುರಿಯವ್ರು ಬರ್ತಾರೆ, ಕಿಳಿಕಾತರು ಬರ್ತಾರೆ, ಕೋಲಾಟದವರು ಬರ್ತಾರೆ, ಮತ್ತು ಈ ಇದು ಭವಿಷ್ಯ ಹೇಳೋರು ಬರ್ತಾರೆ, ಕಿಳಿಕಾತರು ಎಲ್ಲರೂ ಬರ್ತಾರೆ.
ಇವೆಲ್ಲಾನು ಜಾನಪದ ಇದರಲ್ಲಿ ಸೊಗಡಲ್ಲಿ ಬರ್ತಾರೋ ಅಥವಾ ಏನು ಇವು ಬೇರೆ ಇವ್ರ ಕತೆನೇ ಬೇರೆ ಇದೆ?
ಅಂದರೆ ಈ ನಮ್ದೇನಂತಂದ್ರೆ ಮೂಲ ಜಾನಪದದ ಈ ಏನು ಅದಾವಲ್ರಿ ನಮ್ಮ ಜೀವಸತ್ವಗಳು ಅದಾವಲ್ಲ, ಕತೆಗಳೊಳಗೆ ಪಾತ್ರಗಳಾಗಿ ಬರ್ತಾವ ಅಂಥದ್ದು.
ಹಾಂ.
ಯಾಕಂದ್ರೆ ನಮ್ಮ ಹಳ್ಳಿ ಪರಿಸರ ಬದುಕಿದೆ ಜಾನಪದದಿಂದ. ಯಾಕಂದರೆ ಪ್ರತಿಯೊಂದು ನಮ್ಮ ಮನೆ ಮುಂದೆ ಏನು ಮಾಡ್ತಾರೆ, ಬೈರೂಪಗಾರ ಬರ್ತಾರೆ ರೀ, ದುರ್ಗಮುರಿಯವ್ರು ಬರ್ತಾರೆ, ಒಂದು ಓಣಿ ಓಣಿ ದುರ್ಗಮುರಿ ಆಚರಣೆ ಮಾಡ್ತಾರೆ. ಇವ್ರೇನು ಮಾಡಿದ್ರಂದ್ರೆ ಪರಂಪರೆಯ ಮೂಲಕ ನಮ್ಮ ಕನ್ನಡದ ಭಾಷಿಕ ಸತ್ವವನ್ನು ಜೊತೆಗೆ ಸಂಪ್ರದಾಯ ಆಚರಣೆಗಳನ್ನು ಇವತ್ತಿಗೆ ಉಳಿಸ್ಕೊಂಡು ಬಂದಿರುವಂಥದ್ದು.
ಪುಸ್ತಕ ಬರೆದ್ರಿ, ಇಷ್ಟೆಲ್ಲ ಕಥೆಯನ್ನು ಬರೆದ್ರಿ, ವಿಮರ್ಶೆ ಮಾಡಿದ್ರಿ.
ಹಾಂ ಸರ್.
ಇದರಲ್ಲಿ ನಿಮ್ಗೆ ಹೆಚ್ಚು ಅತಿ ಇಂಟ್ರೆಸ್ಟ್ ಆಗಿತ್ತು ಅಂದರೆ ಹೆಚ್ಚು ನಿಮಗೆ ಆಸಕ್ತಿ ಕೊಟ್ಟಿದ್ದು ಅಥವಾ ಹೆಚ್ಚು ನಿಮಗೆ ಸಂತೋಷ ಕೊಟ್ಟಿದ್ದು ಯಾವ ಯಾವ ಪುಸ್ತಕ, ಯಾವ ಕಥೆ?
ಹಾಂ ಸರ್, ಭಾಳ ಇದು ಸಹಿತ ಭಾಳ ಒಳ್ಳೆಯ ಪ್ರಶ್ನೆ. ಯಾಕಂದ್ರೆ ನನ್ನ ಈವರೆಗಿನ ಸಾಹಿತ್ಯ ಒಳಗಡೆ ನಾನು ಅನೇಕ ದಿಶೆಯಲ್ಲಿ ಕೆಲಸ ಮಾಡ್ತಾಯಿದ್ದೆ. ಅನೇಕರು ಹೇಳ್ತಾಯಿದ್ರು, ಸರ್ ಜಾನಪದದಲ್ಲಿ ಒಳ್ಳೆ ಕೆಲಸ ಮಾಡಿರಿ, ಸಂಶೋಧನೆಯಲ್ಲಿ ಒಳ್ಳೆ ಕೆಲಸ ಮಾಡಿ, ವಿಮರ್ಶೆ ಮಾಡ್ತಿದ್ರಿ. ಆದರೆ ನನಗೊಂದು ಕೊರತೆ ಇತ್ತು. ಏನಂತಂದ್ರೆ ಸೃಜನಶೀಲ ಸಾಹಿತ್ಯ ಬರೀಬೇಕಂದ್ರೆ ಕವಿತೆಗಳು ಬಂದು ರೀ, ಶಾಂತಿ ಬೀಜಗಳ ಜತನ ಅಂತ ಭಾಳ ಒಳ್ಳೆಯ ಕವಿತೆಗಳು ಬಂದು, ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಫೇಸ್ಬುಕ್ಗಳಲ್ಲಿ ನಾನು ಪದ್ಯಗಳನ್ನು ಬರಿತಿದ್ದೆ. ಅದು ಕಣ್ಣುಗಳಿಗೆ ಮೌನ ಅರ್ಥವಾಗುತ್ತದೆ ಅನ್ನೋಂಥದ್ದು ಒಂದು ಸಂಕಲನ ಬಂತು. ಆದರೆ ನನಗೆ ಕಾಡ್ತಿದ್ದೆ ಏನಂತಂದರೆ ಕತೆಗಳನ್ನು ಬರೀಬೇಕು ಅನ್ನೋಂಥದ್ದು. ಯಾವಾಗ ನಾನು ಕತೆಗಳನ್ನು ಬರೀಲಿಕ್ಕೆ ಚಾಲೂ ಮಾಡಿದೆ, ಕೊರೋನಾ ಕಾಲದಲ್ಲಿನೇ ಕತೆ ಆಗಂದಿಗೊಂದು ಬರಿತಿದ್ದೆ. ಕೊರೋನಾ ಕಾಲಘಟ್ಟದಲ್ಲಿ ಮನೆಯಲ್ಲಿ ಕುಳಿತಂಥ ಸಂದರ್ಭ ಸುಮಾರು 10 ಕತೆಗಳನ್ನು ಬರೆದೆ. ಆ ನಂತರ ಮತ್ತೆ 10 ಕತೆಗಳನ್ನು 20 ಕತೆಗಳ ಮೂಲಕ 2 ಕೃತಿಗಳು ಬಂದು, ಈಗ ನಾನು ಒಂದು ಕಾದಂಬರಿ ಬರಿತಾ ಇದ್ದೇನೆ. ಕಾದಂಬರಿ ಸಹಿತ ಈ ಕತೆಗಳ ವಿಸ್ತರಣೆ ಮಾಡುವ ಮೂಲಕ ಕಾದಂಬರಿ ಭಾಳ ನನಗೆ ಖುಷಿ ಕೊಟ್ಟಂಥ ಒಂದು ಸಂದರ್ಭ. ಅದು ಕಾದಂಬರಿ ಈಗ ನಡೀತಾ ಇದೆ. ಆ ಕಾದಂಬರಿ ಹೊರಗಡೆ ಬಂದಾಗ ಅದು ಭಾಳ ಖುಷಿ ಕೊಡುವಂಥ ಸಂದರ್ಭ.
ಸರ್, ಈಗ ಪ್ರಮುಖವಾಗಿ ಇಂದಿನ ಕಾಲದ ಯುವಕರು ಈ ಸಾಮಾಜಿಕ ಜಾಲತಾಣ, ಆಧುನಿಕ ಮಾಹಿತಿ ತಂತ್ರಜ್ಞಾನದಿಂದ ಸಾಹಿತ್ಯ ಓದುವುದು ಕಡಿಮೆ.
ಹ್ಞೂ ಸರ್. ಹ್ಞೂ ರೀ. ಹೌದು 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 ಹೌದು.
ಅವಾಗ ನೀವು ಈಗ SSLC ಇದ್ದಾಗ ಅಥವಾ PUC ಇದ್ದಾಗ, ಡಿಗ್ರಿ ಇದ್ದಾಗ ಈ ಯಾವುದೇ ಮಾಹಿತಿ ತಂತ್ರಜ್ಞಾನ ಇದ್ದಿಲ್ಲ.
ಹ್ಞೂ ಹಾಂ ಹೌದು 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 ಹೌದು
ಅವಾಗೆಲ್ಲ ನೀವು ಚುಟುಕು ಬಾರ್ ಸಾಹಿತ್ಯ, ಇವು ಏನು ಕವನ ಸಂಕಲನ ಅಂತ ಸಣ್ಣ ಬರೆದು ಪೇಪರ್ಗೆಲ್ಲ ಬರೆದ್ರೆ ನಿಮ್ಗೆ ಅದೇ ಒಂದು ದೊಡ್ಡ ಸಂತೋಷ ಆಗ್ತಿತ್ತು.
ಹೌದು. ಹ್ಞೂ ಹೌದು ಸರ್.
ಈ ನಿಟ್ಟಿನಲ್ಲಿ ಈಗಿನ ವಿದ್ಯಾರ್ಥಿಗಳಿಗೆ ಅದು ಯಾವ ರೀತಿ ಬೆಳೆಸ್ಬೇಕಂತ ನಿಮ್ಗೆ ಅನಿಸ್ತಾ ಇದೆ?
ಹಾಂ ಹಾಂ ಹಾಂ. ಇದು ಏನಿದೆ, ಒಂದು ರೀತಿ ನಾವು ಈಗ ಸಾಹಿತಿಗಳು ಸಂಕ್ರಮಣ ಕಾಲಘಟ್ಟ ಆಗೈತೀವಿ ಅನ್ನೋಂಥದ್ದು. ಸಂಕ್ರಮಣ ಕಾಲಘಟ್ಟ ಅಂದ್ರೆ ಹಳೆ ಕಾಲದ ಸಂಪ್ರದಾಯಗಳನ್ನು ಆ ಕಾಲದ್ದು ನೋಡಿ ಹೊಸ ಕಾಲ ನೋಡಾಕತ್ತೀವಿ ಅನ್ನೋಂಥದ್ದು.
ಹಾ, ಹೌದು ಸರ್.
ಯಾಕಂದ್ರೆ ನಾನು ನೈನ್ತಿಗಿದ್ದ ಒಂದು ಕವಿತೆ ಪೋಸ್ಟ್ನಲ್ ಕಾಲಿನಲ್ಲಿ ಬರೆದು ಆಕಾಶವಾಣಿ ಕಳಿಸಿದ್ದೆ, ಗಿಳಿವಿಂಡು ಅಂತೇಳಿ.
ಹಾ
ಅಲ್ಲಿ ಆ ಒಂದು 4 ಸಾಲಿನ ಪದ್ಯ ಕಳಿಸಿದಾಗ ಅವರು ಗಿಳಿವಿಂಡದಲ್ಲಿ ಓದಿದ್ರು ಅವರು, ಈ ಕೆರೂರಿನ ಗಿಳಿ ಒಂದು ಪದ್ಯ ಕಳಿಸೈತೆ ನೋಡತ್ತೇಳಿ. ಅವು ಸಂಭ್ರಮ ನಮಗೆಲ್ಲ, ಅವ್ರಪ್ಪ ಆಕಾಶವಾಣಿಗೆ ಬರ್ತದೆ ನಮ್ದು ಅಂತೇಳಿ.
ಹಾ, ಅವಾಗೆಲ್ಲ TV, radio, ಪೇಪರ್ದಾಗ ಬಂದ್ರೆ ದೊಡ್ಡ ಸಂತೋಷ.
ಅವು ರೇಡಿಯೋನೇ ಮತ್ತು ಟಿವಿನೂ ಅಷ್ಟು ಪ್ರಭಾವ ಟಿವಿ ಇದ್ದಿಲ್ಲ, ರೇಡಿಯೋನೇ ಪತ್ರಿಕೆಗಳು.
ಟಿವಿನೂ ಇದ್ದಿಲ್ಲ ಅವಾಗ. ಹಾ, ರೇಡಿಯೋದಲ್ಲೂ ಮತ್ತು ಈ ಪತ್ರಿಕೆಯಲ್ಲಿ ಬರ್ತದೆ ಅದು.
ಆ ಪತ್ರಿಕೆಯಲ್ಲಿ ನಾವೆಲ್ಲ ಲೇಖನ ಬರಿತಿದ್ವಿ ರೀ, ಕವಿತೆ ಬರಿತಿದ್ವು.
ಹಾ
ಆಮೇಲೆ ಅವರು ಪತ್ರ ಬರಿತಿದ್ರು, ನಿಮ್ಮ ಸ್ವೀಕೃತ ಆಗಿದೆ, ನಿಮ್ಮ ಹಾಗೆ ಭಾಳ ಸಂತೋಷ ನಮಗೆ ರೀ.
ಹಾ ಈಗ
ಈಗ ಎಷ್ಟೈತಂದ್ರೆ ಈಗ ಅವಕಾಶಗಳು ಭಾಳಷ್ಟು ಅದಾವ್ರಿ. ಈಗ ನಾವೇ ಬ್ಲಾಗ್ ಮುಖಾಂತರ ನಮ್ಮ ಪತ್ರಿಕೆ ನಾವು ಮಾಡ್ಕೋಬೋದು, ನಮ್ಮ ಕವಿತೆಗಳು ನಾವೇ ನಮ್ಮ ಫೇಸ್ಬುಕ್ ಹಂಚ್ಕೋಬೋದು.
ಹಾ ಹೌದು
ಆದ್ರೆ ಒಂದು ಕಾಲಕ್ಕೆ ಇವು ಯಾವೂ ಇಲ್ಲ ಅಂತ ಸಂದರ್ಭ ಒಳಗಡೆ ನಮ್ಮ ಗ್ರಾಮೀಣದ ಪತ್ರಿಕೆಗಳು ಇವತ್ತು ನಾಗರಿಕ ನಾಡುಡಿದ್ದು ನೋಡ್ರಿ, ನಾವೆಲ್ಲ ಬರೆಯೋ ಸಂದರ್ಭಗಳು ನಾಗರಿಕ ನಾಡುಡಿ ಒಳಗೆ ಬರಿತಿದ್ದೀವಿ ಅವಾಗ.
ಹೌದು.
ಸಮಾಜವೀರ, ನಾಗರಿಕ, ನಾಲ್ನುಡಿ, ಒಂದು ಸಂವಿಧಾನಕ್ಕೆ ಬರ್ತೀವಿ, ಪ್ರಜಾವಾಣಿ ಬರ್ತೀವಿ, ಸುಧಾಕ್ ಬರ್ತೀವಿ, ತರಂಗ ಬರ್ತೀವಿ ರೀ. ಆ ಕಾಲಕ್ಕೆ ಅಲ್ಲೇ ಸಂಪಾದಕರು ಬರೆಸ್ತಿದ್ರು, ನೀವು ಕಡೆಯವರೇ ನೀವು ಒಂದು ಶಿವಮಂದಿರ ಬಗ್ಗೆ ಆರ್ಟಿಕಲ್ ಬರ್ಕಳ್ಸ್ರಿ, ಆ ಕಡೆ ಒಂದು ಈ ಬಗ್ಗೆ ಹಬ್ಬದ ಬಗ್ಗೆ ಬರ್ಕಳ್ಸ್ರಿ ಅಂತೇಳಿ.
ಹಾ ಹಾ
ಇವಾಗ ಏನಿದೆ, ಈಗ ಎಷ್ಟು ಫಾಸ್ಟ್ ಆಗಿದೆ ಅಂದರೆ ನಾವು ಲೇಖನವನ್ನು ಕಳಿಸಿ 3 ತಿಂಗಳಲ್ಲಿ ಕಾಯಬೇಕಾಗಿತ್ತು, ಒಂದು ಕಥೆನೂ ಕವಿತೆನೂ ಕಳಿಸಿ 3 ತಿಂಗಳು ಕಾಯಬೇಕಾಗಿತ್ತು.
ಹ್ಞೂ
ಈಗ ಆಗಿಂದಾಗಲೇ ನಮ್ಗೆ ಪ್ರತಿಕ್ರಿಯೆ ಬಂದುಬಿಡುತ್ತೆ, ನೀವು ಈ ಕಥೆನ ಈ ರೀತಿ ಬದಲಾವಣೆ ಮಾಡ್ಕೋರಿ, ಈ ರೀತಿ ಬರಿಬೋದು, ಈ ರೀತಿ ಆಗ್ಬೋದು, ಕತೆ ಈ ರೀತಿ ಅಂತ ಹೇಳುವಂಥ ಬತ್ತಂದ್ರೆ ಇವತ್ತಿನ ಬರಹಗಾರರಿಗೆ ಒಳ್ಳೆಯ ಅವಕಾಶಗಳದಾವೆ ರೀ.
ಹ್ಞೂ
ಅದನ್ನು ದುಡಿಸ್ಕೊಳ್ಳೋರಿಲ್ಲ.
ಆದ್ರೆ ಬರವಣಿಗೆ ಮಾಡುವಂತ
ನಮಗೆ ಆವತ್ತು ಬರೆಯೋರು ಭಾಳ ಇದ್ದರು, ಪ್ರಕಟಿಸೋರು ಇದ್ದಿಲ್ಲ.
ಕಡಿಮೆ ಇತ್ತು.
ನಮ್ಮ ಇವತ್ತು ನೋಡಿ, ನಾನು ಒಂದು ಪದ್ಯ ಬರೆದ್ರೆ ಇಡೀ ಜಗತ್ತಿನ ತುಂಬ ಅನೇಕ ಕನ್ನಡಿಗರು ಓದ್ಬೋದು.
ಹೌದು.
ಆ ಹೊತ್ತಿಗೆ ನಾವು ಒಂದು ಪದ್ಯ ಬರೆದ್ರೆ ಇಲ್ಲಿ ನಾಗರಿಕ ನಾಡು ನಮ್ಮ ಬಾಗಲಕೋಟೆ ಮಂದಿ, ಬಿಜಾಪುರ ಮಂದಿ ಅಷ್ಟೇ ಓದ್ಬೋದಾಗಿತ್ತು ಅನ್ನುವಂಥದ್ದು. ವ್ಯಾಪಕತೆ ಸಾಹಿತ್ಯಕ್ಕೆ ದೊರೆತಾಗ ಅದನ್ನು
ಈಗಿನ ಸಾಮಾಜಿಕ ಜೀವನದಲ್ಲಿ ಸಾಕಷ್ಟು ತಮ್ಮ ತಮ್ಮ ಬರವಣಿಗೆಗಳು ತಮ್ಮ ತಮ್ಮ ಬಳಸ್ಬೋದು.
ಹ್ಞೂ ರೀ, ಹೌದು ಬಳಸ್ಬೋದು.
ಆದರೆ ಈಗ ಓದುವಂಥ ಹವ್ಯಾಸ ಇಲ್ಲ, ಬರುವಂಥ ಬೆಳವಣಿಗೆ ಇಲ್ಲ.
ಇದು ದೊಡ್ಡ ಪ್ರಶ್ನೆ ಇವತ್ತು ಕಾಡ್ತಾ ಇದೆ ನಮಗೂ ಸಹಿತ. ಯಾಕಂದರೆ ಈ ಮೊಬೈಲ್ ಆಧುನಿಕ ತಂತ್ರಜ್ಞಾನಗಳಾಗ್ಯಾವಂದ್ರಿ, ಮೊಬೈಲ್ ಗೀಳೋದು ಕೇಳ್ತಾರೆ ತಲೆಯವರು. ಅಂದ್ರೆ ಭಾಳ ನಾನು ಹೇಳೋದು ಭಾಳ 20% 30% ಜನರು ಅಷ್ಟೇ ಮಾತಾಡ್ಬೋದು, ಯಾಕಂದ್ರೆ 100ಕ್ಕೆ 100 ಮಾತಾಡ್ತಾ ಇಲ್ಲ ಅನ್ನುವಂಥದ್ದು. ಈ ಮೊಬೈಲ್ ಗೀಳು ಏನಾಗೈತೆ ಅಂದರೆ, ಇಡೀ ಮೊಬೈಲ್ ಕುಂತಾಗ ಅಲ್ಲಿ ಏನಾಗತ್ತಂದರೆ ಬರವಣಿಗೆ ಸಾಧ್ಯ ಆಗೋದಿಲ್ಲ, ಓದು ಸಾಧ್ಯ ಆಗೋದಿಲ್ಲ ಅಂತದ್ದು. ಆ ಕಾರಣ ಸಾಹಿತ್ಯದ ಓದನ್ನು, ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸಬೇಕಾದ್ರೆ ಭಾಳ ಗಟ್ಟಿ ಬರಹಗಾರರು ನಮ್ಮಲ್ಲಿ ಹುಟ್ಟುಕೊಳ್ಬೇಕು. ಮತ್ತು ಅವರಿಗೆ ಈ ಕಾಲಕ್ಕೆ ಏನು ಬೇಕು ಅನ್ನೋದು ಗೊತ್ತಾಗಬೇಕಾಯ್ತು ಅನ್ನುವಂಥದ್ದು. ಈಗ ನಾವು ಸಾಹಿತ್ಯ ಸಮ್ಮೇಳನದಾಗ ಅನೇಕ ಒಳ್ಳೊಳ್ಳೆ ಪುಸ್ತಕ ಇಟ್ಟಿರ್ತೀವಿ ರೀ. ಅನಂತಮೂರ್ತಿ ಪುಸ್ತಕ ಇಟ್ಟಿರ್ತೀವಿ, ತೇಜಸ್ವಿ ಪುಸ್ತಕ ಇಟ್ಟಿರ್ತೀವಿ, ಕುವೆಂಪು ಪುಸ್ತಕ ಇಟ್ಟಿರ್ತೀವಿ, ಬೇಂದ್ರೆ ಪುಸ್ತಕ ಇಟ್ಟಿರ್ತೀವಿ. ಆದರೂ ಜನಸಾಮಾನ್ಯರು ಎಲ್ಲಿ ಹೋಗ್ತಾರಂದ್ರೆ ಅಲ್ಲಿ ರಂಗೋಲಿ ಪುಸ್ತಕ ಹೋಗ್ತಾರೆ, ಭವಿಷ್ಯ, ವಾರ ಭವಿಷ್ಯ, ವರ್ಷ ಭವಿಷ್ಯ ಪುಸ್ತಕ ಹೋಗ್ತಾರೆ.
ಹಾಂ,
ಅಲ್ಲಿ ಹೋಗೋ ರಂಗೋಲಿ ಪುಸ್ತಕ ನಾನು ಚಲೋ ಐತೆ ಅಂತ ಕೇಳ್ತಾರೆ.
ನೋಡಿ
ಹೀಗಾಗಿ ನಮಗೇನಾಗೈತಂದ್ರೆ ಈ ಸಾಹಿತ್ಯದ ಆಸಕ್ತಿಯನ್ನು ಹುಟ್ಟು ಹಾಕಲಿಕ್ಕೆ ಓದುಗರನ್ನು ತಯಾರು ಮಾಡ್ಬೇಕಾಗೈತೆ ಅನ್ನೋಂಥದ್ದು.
ಹಾಂ,
ನಾವು ಈ ವಿದ್ಯಾರ್ಥಿಯಲ್ಲಿ ಪುಸ್ತಕ ಓದುವ ಅಭಿಯಾನ ಚಾಲು ಮಾಡಿದ್ದೇವೆ. ಯಾವ ವಿದ್ಯಾರ್ಥಿಗಳನ್ನ, ಕಾಲೇಜು ವಿದ್ಯಾರ್ಥಿಗಳಲ್ಲಿ ಇವತ್ತು ಪದವಿ
ಅದು ನಿಮಗೆ ಎಷ್ಟರ ಮಟ್ಟಿಗೆ ಸಕ್ಸಸ್ ಅಂತ ಅನಿಸ್ತದೆ? ಅದು ಎಷ್ಟು ಜನ ಓದಿದ್ರು ಸರ್? ಎಷ್ಟು ಜನಕ್ಕೆ ನೀವು ಇದು ಮಾಡಿದ್ರಿ?
ನಾ ಹೇಳ್ತೇನೆ ಈಗ ನೋಡಿರಿ, ನಾನು Ilkal college, Jamkhandi college, Bagalkot college, Sindhi college, Badami college, ಈ ಕಾಲೇಜಿನಲ್ಲಿ ಅಲ್ಲಿ ಕನ್ನಡ ಅಧ್ಯಾಪಕರು ಹಿಡ್ಕೊಂಡು ನಾನೇನು ಮಾಡಿದೆ, 50 ಪುಸ್ತಕಗಳನ್ನ 50 ವಿದ್ಯಾರ್ಥಿ ಕೊಟ್ಟಿವ್ರಿ.
ಹಾಂ
50 ಪುಸ್ತಕಗಳನ್ನ ನನಗೆ ಪ್ರಾಯೋಜಕ ಸಿಕ್ಕಿದ್ರು ಅವರು.
ಹಾಂ,
ಒಬ್ಬ ಡಾಕ್ಟ್ರು, ವಕೀಲರು ಅವ್ರು ಇರ್ತಾರಲ್ಲ, ಅವರು 50 ಪುಸ್ತಕ ಖರೀದಿ ಮಾಡ್ತಿದ್ರು. ಅವರು ನನಗೆ ಅಮೌಂಟ್ ಕೊಟ್ಟು ಬರ್ತಾರೆ, ಏ ಸರ್ ನಿಮ್ಮ ಹೆಸರು ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರು ನನಗೆ 50 ಪುಸ್ತಕಗಳನ್ನು ಸ್ವತಃ ಅಮೌಂಟ್ ಹಾಕಿ ಖರೀದಿ ಮಾಡಿದ್ದಾರೆ.
50 ಪುಸ್ತಕ 50 ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ರಿ. ಹಾಂ, ರೈಟ್. ಹೌದು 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 ಹೌದು.
ಅದನ್ನೆಲ್ಲ ನಮ್ಮ ಪತ್ರಿಕಾದ ಸಮ್ಮೇಳನ ಕೊಡಬೇಕಾಗ್ತದೆ. ಅಂದರೆ ಓದುವ ಅಭಿಯಾನ ಈ ಮೂಲಕ ಬೆಳೀತು. ಅನೇಕ ಸುಮಾರು 550 ವಿದ್ಯಾರ್ಥಿಗಳಿಗೆ ಬಾಳ್ಕುನ ಪುರಾಣ ಮುಟ್ಟಿದೆ. ಅವ್ರು ಅಷ್ಟೇ ಓದಿಲ್ರಿ, ಅವ್ರ ಮನೆಯವರು ಸಹಿತ, ಅವ್ರ ಮನೆಯ ತಂದೆ ತಾಯಿ ಓದ್ಯಾರ.
ಈಗ 500 ವಿದ್ಯಾರ್ಥಿಗಳನ್ನು ಓದಿದಾರಂತ ನಿಮ್ಗೆ ಏನು ಕನ್ಫರ್ಮ್?
ಅಲ್ಲಿ ಅಧ್ಯಾಪಕರು ನನಗೆ ಅದು ಏನು ಫೀಡ್ಬ್ಯಾಕ್ ಕೊಟ್ಟರು ಅವರು. ಇಲ್ಲ ಸರ್, ನಿಮ್ಮ ಪುಸ್ತಕ ಬಗ್ಗೆ ಓದಿ ಭಾಳ ನಮ್ಮಲ್ಲಿ ಕತೆ ಬರೋಕ್ಕೆ ಚಾಲು ಮಾಡ್ಯಾರ ಸರ್ ಅಂತಂದ್ರೆ, ವಿದ್ಯಾರ್ಥಿ ಕತೆ ಬರ್ಕೊಂಬರಾಯ್ತಾರೆ ಸರ್ ನಿಮ್ಮ ಓದಿ ಅಂತಂದ್ರೆ.
ಹೌದು. ಆದರೂ ನಿಮ್ಮ ಪ್ರಯತ್ನ ಸ್ವಲ್ಪ ಸಕ್ಸಸ್ ಆಗಿದೆ ಅಂದಂಗೆ.
ಹಾಗೆ ಸರ್, ಒಂದು ನಾನು ಅಂದ್ರೆ ನಾವು ಈಗ ಈ ದೊಡ್ಡ ಪ್ರಮಾಣದ ಒಂದು ಪರಿವರ್ತನೆ ಮಾಡ್ತಂತ ಹೋಗೋದಲ್ಲ, ಈ ಸಣ್ಣ ಸಣ್ಣ ಪರಿವರ್ತನೆಗಳು ಪ್ರಯತ್ನಗಳು ಸಹಿತ ಮುಂದೆ ನಾವು ಫಲ ಕೊಡ್ತಾವ ಅನ್ನುವಂಥದ್ದು.
ಹಾಂ ಹಾಂ, ಇದು ಅದು ಇಂದಿನ ಯುವಕರಿಗೆ ಸಾಹಿತ್ಯ ಬೆಳೆಸುವ ಬಗ್ಗೆ ಜೊತೆಗೆ ನೀವು ಇಂದಿನ ಯುವ ಸಾಹಿತಿಗಳಿಗೆ ಏನು ಸಂದೇಶ ನೀಡ್ತೀರಿ?
ಹಾಂ ಸರ್, ಸಂದೇಶ ಕೊಡುವಷ್ಟು ದೊಡ್ಡವರಲ್ರಿ. ಆದರೂ ಏನು ನಾನು ಯುವ ಸಾಹಿತಿಗೆ ಹೇಳ್ಬೋದು ಅಂದರೆ, ನೀವು ಓದಿರ್ತೇನೆ, ಏನು ಓದ್ಬೇಕಂದ್ರೆ ಈ ಪುಸ್ತಕ ಓದು ಮತ್ತು ಬದುಕಿನ ಓದು ಎರಡನ್ನೂ ಓದ್ಬೇಕು ಅವರು. ಪುಸ್ತಕನ ಓದುವ ಮೂಲಕ ಏನು ಪಡ್ಕೋತಾವ್ರ ಅಂದ್ರೆ, ಈ ಕನ್ನಡದ ಭಾಷೆ ಸಂಸ್ಕೃತಿಯನ್ನು ಪಡ್ಕೊಂಡು ಜಗತ್ತಿನ ಯಾವುದೇ ಭಾಷೆನ ವಿವರಿಸಲಿಕ್ಕೆ ಸಾಧ್ಯ ಆಗತ್ತೆ ಅನ್ನುವಂಥದ್ದು. ಇನ್ನು ಬದುಕಿನ ಓದಂದ್ರೆ ಏನಂದ್ರೆ, ಬದುಕು ಯಾವ ರೀತಿ ನಡೀತಾ ಇದೆ ಓದಬೇಕು, ಚಲಿಸ್ಬೇಕು ಅನ್ನುವಂಥದ್ದು. ಒಂದೇ ಕಡೆ ನಿಲ್ಲೋದಲ್ಲ, ಚಲಿಸ್ತಾ ಇರಬೇಕು. ಬದುಕಿನ ಜನರ ನೋವು ಸಂಕಟಗಳು, ಅವರ ಸಂತಸ ಸಂಭ್ರಮಗಳು, ಜಾತ್ರೆ, ಉರುಸು, ಉತ್ಸವಗಳು, ಹೀಗೆಲ್ಲ ಪಾಲ್ಗೊಂಡು ಆ ಅನುಭವ ಪಡೆದ್ರೆ ಖಂಡಿತವಾಗಿಯೂ ಅವರು ಸಾಹಿತ್ಯದಲ್ಲಿ ಒಳ್ಳೆ ಕೆಲಸ ಮಾಡ್ಬೋದು ಅನ್ನೋಂಥದ್ದು ನನ್ನ ಆಸೆ. ಅದನ್ನು ಫಾಲೋಅಪ್ ಮಾಡಿರುವಂಥ ಒಂದು ಬಯಕೆ ಸಹಿತ ಸರ್.
ಓಕೆ ಸರ್, ಇಲ್ಲಿವರೆಗೂ ನಮ್ಮ ಸಂದರ್ಶನಕ್ಕೆ ಭಾಗವಹಿಸಿ ಎಲ್ಲ ಸಮಗ್ರವಾದ ಮಾಹಿತಿ ನೀಡಿದ್ದೀರಿ, ಧನ್ಯವಾದಗಳು.
ತಮಗೂ ಸಹಿತ ಧನ್ಯವಾದ ಸರ್.
ಇದು ಖ್ಯಾತ ಸಾಹಿತಿ ಹಾಗೂ ಸಂಶೋಧಕರಾಗಿರುವಂಥ ಮತ್ತು ಜಾನಪದ ವಿದ್ವಾಂಸರಾಗಿರುವಂಥ ಡಾಕ್ಟರ್ ಪ್ರಕಾಶ್ ಖಾಡೆ ಅವರ ಮನದಾಳದ ಮಾತು. ನಿರಂತರ ಸುದ್ದಿ ಹಾಗೂ ಸಮಗ್ರ ಮತ್ತು ಹೊಸತನದ ಸುದ್ದಿಗಾಗಿ TV 10 News ವೀಕ್ಷಣೆ ಮಾಡಿರಿ.